ಹೌದವ.
ಯಾವಲ್ಲಿ ಇರ್ತಾನ ಮತ್ತೇನ್ ಹೇಳ್ಯಾರಿಪ್ಪ?
ಏನಂತ ಹೇಳ್ತಾನೆ ಅವ?
ಇದು ಅಲ್ದ ಇನ್ನೊಂದು ಮಾತು ಹೇಳತ್ಯಾರ.
ಯಾವ ಮಾತ್ರಿವ?
ಯಾವ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ಅನ್ಸ್ಕೊಂಡನ ಅಂತ ಪರಮಾತ್ಮ
ಹೌದವ.
ತಮ್ಮ ಆ ಪರಮಾತ್ಮ ದೊಡ್ಡ ಮತ್ತು ನಿನಗ ಭ್ರಮೆ ಬಡದದ.
ಹೌದು.
ಇವನು ನೆತ್ತಿ ಮ್ಯಾಗ ಕಾಲ ಕೊಟ್ಟು ಕೂತಾಳ ಮ್ಯಾಲ ಒಬ್ಬಾಕಿ ಅವ್ವ ಗಂಗವು.
ಯಾರವ? ನಮ್ಮ ಗಂಗಾ ತಾಯಿ.
ಮತ್ತ ನಿಮ್ಮಪ್ಪ ದೊಡ್ಡವ ಇದ್ದಂದ್ರ ನೆತ್ತಾಗ ಯಾಕೆ ಜಾಗ ಕೊಟ್ಟದ? ಇಳಿಸಾಕಿನ ತೆಳಗಿಂದ ನೋಡುನು.
ಹೌದು ಹೌದಲ್ಲ,
ಆಕಿನ ತೆಳಗ ಇಳಿಸ್ರ ಇವ್ರ ಅಪ್ಪನ ಆಟ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಆಕಿ ಇರ್ಬೇಕ ನೆತ್ಯಾಗ.
ಹೌದು ಹೌದಲ್ಲ,
ಆಕಿ ಮ್ಯಾಲ ಕೂತರ್ನ ಇವ್ರ ಅಪ್ಪ ತಾಂಡಗಿರ್ತಾನ ಅನ್ಕತಕ ಇವ್ ಇರಂಗಿಲ್ಲ.
ಖರೆ ಐತವ.
ಹಾ ತಮ್ಮ ಮತ್ತ ಇದು ಒಂದ್ ಅಲ್ಲದನ ಒಳಗ ಒಂದ್ ಮಾತು ಹೇಳ್ಯಾರ ನೋಡ್ರಿ.
ಹೌದು. ಮತ್ತೇನಾಯ್ತ್ರಿ? ಯಾವ ಮಾತ್ರಿವ?
ಒಟ್ಟ ಅವನ ಕೂನ ಅಪ್ಪ ತಗೋಬಾರ್ದತ್ತ, ಅಪ್ಪನ ಕೂನ ಅವ್ವ ತಗೋಬಾರ್ದತ್ತ, ಹಿಂಗೇನ್ರಿ ನೀ ಕಡಿಯಾಕಾಗತ್ತ ಹೇಳತ್ಯಾರ.
ಸೂರ್ಯ ಮಾಸ್ತರ್ ಕೇಳ್ತಾರೋ?
ಇಲ್ಲಿ ನಿನ್ನ ಕೂನ ನಾ ತಗೊಳಾರ್ದ ಕಡಿಯಾಕಾಗಬಹುದು, ಖರೆ ನನ್ನ ಕೂನ ನೀ ತಗೊಳಾರ್ದ ಕಡಿಯಾಕಾಗಲಕ್ಕ ಬರಂಗಿಲ್ಲ.
ಹೌದಲ್ಲ, ಸಾಧ್ಯ ಇಲ್ಲವ, ಸಾಧ್ಯ ಇಲ್ಲ.
ಹಾ ನನ್ನ ಕೂನ ತಗೊಳ್ಳಾರ್ದ ಕಡಿಯಾಕಾಗತ್ತನಂತ ಹೇಳ್ತಿ, ಹಂಗೆ ಹೆಂಗಾಗ್ತೀವೋ ಯಪ್ಪ?
ಹೇಳ್ತಾರೋ? ಸಾಧ್ಯ ಇಲ್ಲ.
ಬಾಳ ದೂರ ಬೇಡ.
ಹಾ
ಇದ ಇನ್ನು ಇಪ್ಪತ್ತೇಳನೇ ತಾರೀಕು ಗಣಪತಿ ಬರ್ತಾನ.
ಹೌದು, ನಾನಿಗಿರ್ಲ.
ಹಾ ನನ್ನ ಕೂನ ನೀ ತಗೊಳಂಗಿಲ್ಲ ಅಂತ ಹೇಳ್ತಿ.
ಹೌದು ಹೇಳ್ತಾರೋ?
ನಿಮ್ಮ ಗಣಪತಿ ಬರಬೇಕಾದ್ರೆ ಏನೊಂದು ಅಂಗಿ ದರಿಬ್ಯಾಗ ಬರಂಗಿಲ್ಲ, ತೋತ್ರ ಪಡಾಳಿ ಒಳಗ ಬರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ಬರಂಗಿಲ್ಲ, ಸುನ್ನಾಳ ಗಣಪತಿಗೆ ಆದ್ರೂ ನಾನು ಚಾರ್ಜ್ ಇರ್ಲಾರ್ದ ಬರಂಗಿಲ್ಲ.
ಹೌದು, ಖರೆ ಐತ್ಲ, ಬರಂಗಿಲ್ಲ. ಹೌದವ.
ಇನ್ನು ಇದೊಂದು ಮಾತ.
ಮತ್ತೆ ಯಾವ್ದ್ರಿ?
ಈಗ ಬಹಳ ದೂರ ಬೇಡ, ಇನ್ನೊಬ್ಬ ನಾನು ಚಾರ್ಜ್ ತಗೊಂಡಾಗನ ಜಾತ್ರೆ ಆಗ್ತೈತಿ ಅಲ್ಲಿ.
ಹಾ, ಯಾರ್ರಿ?
ಬಹಳ ದೂರ ಇಲ್ಲಿ ಇದೆ ಬಬಲಾದಿ ಒಳಗ ಸದಾಶಿವಮುತ್ಯನ ತೇರಿ ಎಳಿತೈತಿ.
ಹೌದು ಹೌದ್ರಲ್ಲ.
ಸದಾಶಿವಮುತ್ಯನ ಜಾತ್ರೆಯಾಗ ಸದಾಶಿವಮುತ್ಯನ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ.
ಏನಾಗ್ತದ್ರಿ? ಮತ್ತೆ ಹೆಂಗ ಹೇಳ್ತೈತಿ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತರ ಅಟ್ಟ ತೇರ್ ಮುಂದೆ ಎಳಿತೈತಿ, ಇದಕ್ಕ ತೇರಿ ಎಳೆಯಂಗಿಲ್ಲ.
ಹೌದು ಹೌದವ, ಹೇಳಂಗಿಲ್ಲ.
ಅಲ್ಲಿ ಆದ್ರೂ ನಮ್ಮ ಅವನ ಸೀರೆ ಇದ್ದಾಗ ನಿಮ್ಮ ಅಪ್ಪನ ತೇರಿ ಎಳಿತದ.
ಹೌದು,
ಇಲ್ಲಿ ಆದ್ರೂ ಮನ್ಯಾಗ ನಾ ಬಂದ ಕಾಲಿಟ್ರನ ನಿನ್ನ ತೇರಿ ಎಳಿತೈತಿ.
ಹೇಳ್ತೈತ್ರಲ್ಲ.
ನಾ ಇರ್ಕಿತ್ತ ಮೊದಲು ನಿಂದ್ಯಾದ್ರ ತೇರು ನಿನ್ನ ಚಾಜಕ್ಕಿಲ್ಲ ನೀ.
ಇಲ್ಲ.
ನನ್ನ ಕಟ್ಟಕೊಂಡ ಬಳಕ ಕಟ್ಟಿ ಕೂತ್ಕೊಂಡು ಕಾರ್ಬಾರ ಮಾಡ್ಲಾಕ ನಿನ್ನ ತ್ಯಾಕ ಹಿರಿಯತನ ಕೊಡ್ತಾರ ನಿನ್ನ ಕೈಯಾಗ.
ಹೌದು ಹೌದಲ್ಲ.
ಹುಡುಗ ಈಗ ಸುದ್ದಾಗ್ಯಾನೋ, ಇಟ್ಟು ಇಟ್ಟು ದಿವಸ ತಕ ಎಕಡೆ ಮಾಡ್ತಿತ್ತು, ಈಗ ಸಂಸಾರ ಹಾದಿ ಹಿಡ್ದ ನೋಡ ತಿಳ್ತಾರ.
ಹಾ. ಹೌದು.
ಹೌದು.
ಯಾದಕ್ಕ ತಮ್ಮ, ನಾ ಬರುಕಿತ್ತ ಮೊದಲ ನಿನಗ ಸಸಾರ, ನಾ ಬರುಕಿತ್ತ ಮೊದಲ ಸಸಾರ, ನಾ ಬಂದ ಬಳಕ ಚಾಲು ಆತು ಸಂಸಾರ.
ಹೆಂಗ? ಹೌದು. ಹೌದು ಹೌದು. ಸಂಸಾರ.
ನಾ ಬಂದ ಬಳಕ ಸಂಗಟ ಬರಾಗ ಒಂದು ಪೂಜೆ ತಂದನೆ ಅದು ನಡಬಾರಕ ಅದು ನಂದೈತಿ.
ಚಾಲು ಆಯ್ತು. ಹೌದು ಹೌದಲ್ಲ.
ಮೊದಲ ಸಸಾರ, ಸದ ಮುಂದೆ ಒಂದು ಪೂಜೆ ಬಂದು ಕೂತೈತಿ, ಆಮೇಲೆ ಬತ್ತು ಸಂಸಾರ.
ಸಂಸಾರ. ಸಂಸಾರ ಬರ್ತಲೆ.
ಅದ ಪೂಜಾಗನ ಜಗ ಹುಟ್ಲಾತೈತಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅದ್ರಾಗ ಹುಟ್ಲತ್ಯಾವ.
ಕರೆ ಐತವ.
ಆ ಅಕ್ಕಿ ಬಂದ ಬಳಕಪ್ಪ ನಿಂದೆಲ್ಲ.
ಹೌದು ಹೌದು. ಎಲ್ಲಾರಲ್ಲ.
ಅದಕ್ಕೆ ಹೇಳ್ಯಾರಪ್ಪ, ಮೊದಲ ಸಗುಣ, ಆಮ್ಯಾಲ ನಿರ್ಗುಣ.
ಏನಂತ್ರಿವ? ಸಗುಣ, ನಿರ್ಗುಣ.
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಹೆಣ್ಣ, ಗಂಡ್ರಲೆ.
ಖರೆ ಮೊದಲ ಗಂಡ ಆಮ್ಯಾಲ ಹೆಣ್ಣ ಅನ್ನಂಗಿಲ್ಲ.
ಹೌದು ಹೌದು. ಇಲ್ಲ.
ಮೊದಲ ನಿರ್ಗುಣ ಹಿಂದಗಡೆ ಸಗುಣ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಮೊದಲ ಸಗುಣ ಆಮ್ಯಾಲ ನಿರ್ಗುಣ.
ಖರೆ ಐತ್ಲ.
ಮೊದಲ ಪ್ರಪಂಚ ಆಮ್ಯಾಲ ಪಾರಮಾರ್ಥ.
ಪರಮಾತ್ಮ.
ಮೊದಲ ಜಿಂದಗಿ ತದನಂತರ ಬಂದಿಗಿ.
ಹೌದಲ್ಲ.
ಮೊದಲ ಪಾರ್ವತಿ ಆಮ್ಯಾಲ ಪರಮಾತ್ಮನು. ಮಂಗಳಾರತಿ ಮಾಡಿದ ಬಳಕಾದ್ರೂ ಸಹಿತ ಜೈನಂ ಪಾರ್ವತಿ
ಹಾ, ಹೆಂಗ್ರಿ?
ಪತಿ ಹರ ಹರ.
ಶಿವಹರರ ಆ ಕಡೆ ಮ್ಯಾಲ ಮಾತನಿ.
ಮತ್ತ ಲಾಸ್ಟಿಗೆ
ಆದ್ರ ಮೊದಲ ಬರೋದ್ ಹೆಸರು ನಂದ.
ಹೌದು, ಫೌಂಡೇಶನ್ ನಮ್ಮದೇ ಅದ ತಳದಾಗ.
ಅದ ಚಲೋ ತಮ್ಮ. ಮೊದಲ ಫೌಂಡೇಶನ್ ಗಟ್ಟಿ ಬೇಕ, ಮನಿ ಮುಂದೆ ನಿಂದಿರ್ತೈತಾನ.
ಹೌದು, ಬೇಕಾದಂಗ ಕಟ್ಟ ನಿಂದಿರ್ತದ.
ಮತ್ತ ಕೆಳಗ ಪಾಯ ಫೌಂಡೇಶನ್ ಜರ ಅಳಗ್ಯಾಡ್ಲಕ್ಕೈತು
ಆರ್ ಸಿಸಿ ಹೋಗಿ ಏಳು ಸಿಸಿ ಆಗ್ತದ.
ಕಟ್ಟ ಕುದ್ರಿ. ಅದಕ್ಕ ಈಗೇನ್ ಹೇಳತ್ಯಾರ ತಮ್ಮ?
ಹೇಳ್ರಿ.
ಮತ್ ಹೇಳ್ಯಾರ ನೋಡಿ, ಯಾವ ಭಕ್ತಿ ಮಾಡಿದ್ರೆ ಏನಾಗತೈತಿ ಅಂತ ಕೇಳತ್ಯಾರ
ಹೌದು.
ತಮ್ಮ. ಭಕ್ತಿ ಒಳಗ ಭಕ್ತಿ ಒಂಬತ್ತು ಭಕ್ತಿ ಅದಾವ, ನವವಿಧ ಭಕ್ತಿ ಅದಾವು.
ಹೌದು ಹೌದ್ರಲ್ಲ. ಹೆಂಗ ಹೆಂಗ್ರಿ? ಹೌದು.
ಅದಕ್ಕೆ ಯಾವ ಭಕ್ತಿ ಮಾಡಿದ್ರ ಮುಕ್ತಿ ಆಗ್ತೈತಿ ಅಂತ ಕೇಳತ್ತಿ ನೀನು.
ಹೌದಲ್ಲ.
ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ ನಿನಗ ಮುಕ್ತಿ ಆಗ್ತೈತಿ, ಇರ್ಲಿಕ್ಕ ಮುಕ್ತಿ ಆಗಂಗಿಲ್ಲ.
ಹೌದು.
ಈ ಕೇಳಿದ್ಯಾವ್ದು ಯಾವ ಭಕ್ತಿ ಮಾಡಿದ್ರ ಮುಕ್ತಿ ಆಗ್ತೈತಿ?
ಹೌದು ಹೌದು. ಹೌದಲ್ಲ.
ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ಮಾತ್ರ. ನಿಷ್ಕಾಮ್ಯ ಅಂದ್ರೆ ಹೆಂಗ?
ಹೆಂಗ್ರಿ?
ಇದು ಗಳಿಸಿದ್ದೆಲ್ಲ ನಂದ ಅಲ್ಲ, ಇದೆಲ್ಲ ನಿಂದ ಅಂತ ಹೇಳಿ ಯಾವನ್ನ ತಿಳಿದು ನಡೀತಾನಲ್ಲ ಅವಂಗ ಮಾತ್ರ ಮುಕ್ತಿ ಆಗ್ತದ.
ಅಲ್ಲ. ಹೌದು ಹೌದು.
ಇದು ಕಾಮಿಕ ಭಕ್ತಿ ಅಂದ್ರೆ ಯಾವುದು?
ಯಾವ್ದ್ರಿ?
ಗಳಿಸಿದೆಲ್ಲ ನಂದ ನಂದ ನಂದ, ಹೊಲ ನಂದ, ಮನಿ ನಂದ, ಹಾ ಬಂಗಾರ ನಂದ.
ಎಲ್ಲ. ಹೌದು.
ತಮ್ಮ ಸಾವುಕಾರ ಅಂತ ಹೇಳಿ ಎದಕ್ಕಂದಾರು?
ಎದಕ್ರಿ?
ಹತ್ತು ಬಳ್ಳಾಗ ಹತ್ತು ಉಂಗುರ ಹಾಕೊಂಡು ಊರೆಲ್ಲ ತಿರುಗಿದ್ರ ಅವ ಸಾವುಕಾರ ಅಲ್ಲ.
ಅಲ್ಲ.
ಮೈ ಮ್ಯಾಲ ಕಮಾನ್ ಅರಿಬಿ ಹಾಕೊಂಡು ಕೊಳ್ಳಾಗ ಎರಡು ತೊಲಿ ಚೈನ್ ಹಾಕೊಂಡು ಊರೆಲ್ಲ ತಿರುಗಿದ್ರ ಅವ ಸಾವುಕಾರ ಅಲ್ಲ.
ಅವನು ಅಲ್ಲ.
ಒಂದ್ ಹತ್ತು ಎಕರೆ ಹೊಲ ಐತಿ, ಹತ್ತು ಲಾಖ ಬ್ಯಾಂಕ್ ಹೋಗೋದನಂದ್ರ ಅವ ಸಾವುಕಾರ ಅಲ್ಲ.
ಅವನು ಅಲ್ಲ ಯವ.
ಸಾವುಕಾರ ಎದಕ್ ಅನ್ಬೇಕು?
ಎಂಥವ್ರಿಗೆ ಏನು ಬೇಕು ಸಾಹುಕಾರ?
ಮನೆ ಮುಂದೆ ಹಸುದು ಬಂದಿರುವಂತ ಮಾನವಗ ಒಂದು ತುತ್ತು ಅನ್ನ ನೀಡಿ ಆಗ್ತಿತ್ತಾನಲ್ಲ, ಜಗದಾಗ ಅವನು ಬಿಟ್ಟ ದೊಡ್ಡ ಸಾವುಕಾರ ಯಾವ ಇಲ್ಲ.
ಇಲ್ಲ ಇಲ್ಲ.
ಹೌದು ಹೌದು ಹುಲಿ.
ಸಾವುಕಾರ ಇದಕ್ಕ ಅನ್ಬೇಕಾಗೈತಿ.
ಹೌದಲ್ಲ.
ಖರೆ ಅದ.
ಏನ್ರಿ ನಾ ಇವ್ ಹೇಳ್ತಾನ ನೋಡ್ರಿ, ಒಂದ್ ರೂಪಾಯಿ ಉದಕಡ್ಡಿ ಹೆಚ್ಚಿದತ್ತ ಒಂದ್ ಲಕ್ಷ ಫಾಯ್ದಾ ಕೇಳ್ತಿದ್ದ.
ಪದೇ ಕೇಳವ ಇವ.
ಇನ್ನ ಪಾಡ ಆಟ ಕೇಳಿಬಿಟ್ಟಾನ.
ಇಲ್ಲಾರ್ದೆ ಫೈದೆ ಹೊಡ್ಯಾವ ಇವ.
ನಿನಗ ಭ್ರಮೆ ಹಿಡದದ.
ಹೌದು.
ಆ ದೇವ್ರ ದೊಡ್ಡದ, ದೇವ್ರ ದೊಡ್ಡದ, ನನ್ನ ಪರಮಾತ್ಮ ದೊಡ್ಡದ ಹೇಳತಿ.
ನಾವು ಬಹಳ ದೊಡ್ಡವ.
ಬಾಳ ದೂರ ಬೇಡ.
ಹೆಂಗ್ರಿ?
ಇದ ಮಾನ್ಯ ಹದಿನೇಳನೇ ತಾರೀಕನ ನಮ್ಮ ನ್ಯೂಸ್ ಅವ್ರನ್ನ ಕೇಳಿ ತಿಳಿದು ಬರ್ತೈತಿ ನಿನ್ನ ಸುದ್ದಿ.
ಹೌದು
ಈಗ ಜಸ್ಟ್ ಮಿನಿಟ್ ನಾವು ಅವ್ರ ಸಬ್ಸ್ಕ್ರೈಬ್ ಆಗಿ
ಹೌದು.
ಹೌದು
ಹೌದು.
ನೋಡ್ಕೊಂಡು ಅವ್ರ ಚಾನೆಲ್ದೊಳಗ ಇದ ಹದಿನೇಳನೇ ತಾರೀಕು ಇದ ನಮ್ಮ ಗ್ರಾಮದೊಳಗನ,
ಹೌದಲ್ಲ.
ಹೌದು. ಇಲ್ಲಿ
ಹೌದು.
ತಮ್ಮ ಮರಿಗುದ್ದಿ ಗ್ರಾಮದೊಳಗನ
ಹೌದು.
ಹೌದವ.
ದೇವ್ರ
ಹಾ,
ಹಾ.
ಸಾಕ್ಷಾತ್ ದೇವ್ರನ್ನ ತುಡುಗ್ ಮಾಡ್ಕೊಂಡು ಹೊಂಟಾರ. ಇನ್ನು ಮನುಷ್ಯರ ಜ್ಞಾನ ಬಿಡ್ತಾರೋ?
ನಿನ್ನೆ ಮಾಡ್ಯಾರ ದೇವ್ರ.
ದೇವ್ರ ದೊಡ್ಡವ, ದೇವ್ರ ದೊಡ್ಡವ ಅಂತ ಹೇಳ್ತಿ, ಮತ್ತ ದೇವ್ರ ತಗೊಂಡು ಹೋಗವನ ಕಣ್ಣು ತೆಗಿಬೇಕಾಗಿತ್ತಲ್ಲ,
ಏ ತೆಗಿಬೇಕಲ್ಲ.
ತೆಗಿಬೇಕಾಗಿತ್ತಲ್ಲ,
ಕಾಲ ಮುರಿದ ಮೂಲ್ಯ ಕುಣಿಸ್ಬೇಕಾಗಿತ್ತಲ್ಲ,
ಹೌದು ಹೌದು.
ಬೇಕಲ್ಲ, ಹಾಕ್ಬೇಕಾಗಿತ್ತಲ್ಲ, ಬಿಡಲ್ರಿ ನಿನ್ನ.
ಕೈ ಲಪ್ಪ ಹೊಡೆದ ಒಳಗ್ ಹಾಕಬೇಕಾಗಿತ್ತಲ್ಲ. ದೇವ್ರನ್ನ ಬಿಡುವಾರ ನಿನ್ನ ತಟಕ ತಟಕ ಬಿದ್ದಿದ್ದು ಕೇಳಬಾರ. ಕೇಳಿವಂದ್ರೆ
ಹೌದು.
ನೀನು
ನಿನ್ನ ದೇವ್ರ ಸತ್ಯದಿಂದ ಇದ್ದ ಮಾತು ಖರೆ ಆದ್ರೆ ಹೋದವನ ಕಣ್ಣು ತೆಗಿಬೇಕಾಗಿತ್ತು, ಕೈಕಾಲ ಮುರಿದ ಕೇಸಿನ ಮೂಲಿಗೆ ಒಗಿಬೇಕಾಗಿತ್ತು.
ಹಾ, ಆದ್ರ ಮುರಿದ ಮೂರಿಗೆ ಒಗಿಬೇಕಾಗಿತ್ತು
ಹೌದಲ್ಲ.
ದೇವ್ರ.
ಇದು ಹೆಂಗ ದೇವರೇ ಏನು ಮಾಡ್ತಾವ್ರಿ ಈ ಕಲ್ಲಿನ ದೇವರ?
ಹೆಂಗ್ರಿ? ಇವು ಬೇರೆ ಅವ.
ನಮ್ಮ ಒಳಗಿರುವಂತ ಭಾವನಾ ಪರಕ್ಕಾಗಿ ಅವ್ ದೇವ್ರ ಸಹಿತ ಕಪ್ ಗಪ್ಪ ಕೂತಾವ್. ನೀತಿ ಅಂದ್ರೆ ನಿನಗೆ ಹೆಂಗ ಸಿಗ್ತಾನ ದೇವ್ರ?
ಸಿಗುದಿಲ್ಲ ಅವ.
ಆ ದೇವರು ಒಲಿಸ್ಕೋಬೇಕಾದ್ರೆ ಎಂತಿಂತವ್ರು ಭಕ್ತರಾಗಿ ಹೋಗ್ಯಾರ.
ಸಿಗುದಿಲ್ಲ.
ಇನ್ನ ಸೂರ್ಯ ಚಂದ್ರ ಇರುವವರೆಗೆ ಅವರ ನಾಮಕರಣ ಉಳದಾವ.
ಹೌದು. ಉಳಿದವು.
ಹೆಂಗ ಭಕ್ತಿ ಮಾಡ್ಬೇಕು ಮಾಡಿದ್ರೆ, ಭಕ್ತಿ ಮಾಡಿದ್ರ ತಮ್ಮ ಯಾವ ನನ್ನ ತಾಯಿ ಚಾಂಗುಣಿ ಇತ್ತ ನೋಡು, ಮಾಡ್ರ ಭಕ್ತಿ ಆಕಿನಾಗ ಆಗಿರ್ಬೇಕ.
ಹೆಂಗ ಮಾಡ್ಬೇಕು ತಂಗಿ? ಹ.
ಹಂಗಾಗಲ್ಲ ಭಕ್ತಿ.
ಏನ್ ಮಾಡಿದಳಕಿ ಚಾಂಗುಣಿ?
ಏನ್ ಮಾಡಿದ ತಾಯಿ?
ಅವಾಗ ಇಟ್ಟೆಲ್ಲ ಹೇಳ್ದ ಏಳು ವರ್ಷದ ಮಗ ಚಿಲ್ಲ ಬಾಕಲದಾಗ ನಿಂತ ಕೇಳ್ತಿದ್ದ.
ಹೌದು. ಕೇಳ್ತಿದ್ದ ಮಗ, ಕೇಳ್ತಿದ್ದ.
ಮಗ ಕೇಳ್ತಿದ್ದ ಬಂದ ಹೇಳ್ತಾನ ಅವಾಗ ಸೀರಿ ಗೀರಿಗೆ ಹಿಡಿದ ಅವಂದ ಬಂದ, ಯವ್ವ ನಿನ್ನ ಪತಿವ್ರತ ಧರ್ಮನು ಅಂತ ಗಚ್ಚಿ ಉಳಿತಂದ್ರೆ ನಾ ಮತ್ತೆ ನಿನ್ನ ಹೊಟ್ಟಿ ಒಳಗ ಪುನರ್ಜನ್ಮ ತಾಳಿ ಬರಬಹುದು.
ಏನಂತ? ಹೌದು. ಹಾ, ಗಟ್ಟಿ ಉಳಿತಂದ್ರ ಬರಬಹುದು.
ಪತಿವ್ರತ ಧರ್ಮ ಹಾನಿ ಮಾಡೋದು ಬೇಡವ.
ಮಾಡೋದು ಬೇಡವ.
ಮತ್ತೆ ಏನು ನಾನು ಕಡಿದ್ರೆ ಏನಾಗೋದಿಲ್ಲ, ತಗೋ ಇದನ್ನ ಕುಡಿಗೆಲ್ಲ, ನಾನು ಕಡದ ಕಿಶಿಂದ ನೀಡ ಜಂಗಮಗ ಅಡಿಗೆ ಅಂದ.
ಹೌದು, ಅಡಿಗೆ ಮಾಡಿ ಹಾಕು.
ಅಡಿಗೆ ಮಾಡ ಹಾಕಂದ. ತಾಯ ತಾಯಿ ಹೆಂಗ ಕಡಿಲ್ಯೋ ನನ್ನ ಕಂದ ನಿನ್ನ ಒಂಬತ್ತು ತಿಂಗಳು ಒಂಬತ್ತು ದಿವಸ ನನ್ನ ಗರ್ಭದೊಳಗೆ ಇಟ್ಟುಕೊಂಡು ಜೋಪಾನ ಜತನ ಮಾಡಿನಿಲ್ಲ ನಿನಗ, ಏನು ನೀನು ಹೆಂಗರ ಕಡಿಲ್ಯೋ ನಾನು ಅಂತೇಳಿ ದುಃಖ ಮಾಡಿ ಅಳುವಾಗ ಅವಾಗ ಹೇಳ್ತಾನ ಮಗ, ಒಟ್ಟ ಕಣ್ಣೀರ್ ಹಾಕಬೇಡವ, ತಗೋ ಇದನ್ನ ಕುಡಿಗೆಲ್ಲ, ಇಲ್ಲಿ ಮನಕೋತನ ಅಡ್ಡಾಡ, ನನ್ನ ರುಂಡ ದಂಡ ಕಡಿಯಾಕ ಮಾಡು, ಕಣ್ಣು ಮುಚ್ಚಿ ಕಡದ ಅಡಿಗೆ ಮಾಡಿ ನೀಡಂದ.
ಹೌದು ಹೌದು ಹೌದು. ಏನಂತ? ಹೌದು, ಮಾಡು. ಹೌದು.
ಅವಾಗ ಕಣ್ಣು ಮುಚ್ಚಿ ಕಡದ್ರ ರುಂಡ ಒತ್ತಾಟಿ ದಂಡ ಒತ್ತಾಟಿ ಆಯ್ತು.
ಎಷ್ಟು
ಅಡಿಗೆ ಮಾಡಿ ಜಂಗಮನ ಮುಂದೆ ಇಟ್ರು.
ಎಷ್ಟು
ಜಂಗಮನ ಮುಂದೆ ಇಟ್ಟಾಗ ಅವಾಗ ಸುಮ್ಮಕೊಂಡಿರ್ಬೇಕಲ್ಲ.
ಏನಂತಾನ ಅವಾಗ?
ಇವ ಅಂದ ಜಂಗಮ,
ಏನಂತಾನ?
ಇದು ಎಂತದ ಮಾಡಿದೆ ಅಡಿಗೆ ಗಾಂವ್ ಕಾಣುವತ್ತಿದ್ ನನಗ, ಈ ಅಡಿಗೆ ಎಂತದ ಮಾಡಿದಿ ಗಾಂವ್ ಕಾಣುವತ್ತಿದ್ ನನಗ, ನನಗ ಇನ್ನೊಂದು ಬೇರೆ ತಿನ್ನಂಗ ಆಗೈತೆ ಅಂದಿವ.
ನೋಡಿ ಹೆಂಗದ ಕಾಣವಲ್ದು. ಹೌದು, ಅದು ಏನ್
ಅವಾಗಂದ ಆ ನಿನ್ನ ಮಗನ ರುಂಡ ತೆಗೆದ ಮೂಲ್ಯಾಗಿಟ್ಟದಿಲ್ಲ, ನಿನ್ನ ಮಗನ ರುಂಡ ಕಡದ ಮೂಲ್ಯಾಗಿಟ್ಟಿಯಲ್ಲ, ಆ ರುಂಡ ತಂದ ಒಳದಾಗ ಸಣ್ಣಂಗಿ ಜಜ್ಜಿ ಚಟ್ಟ ಮಾಡಿ ಒಂದು ಪ್ಲೇಟ್ ಹಾಕಿ ಕೊಡ ನನಗಂದ ಇವ ಭಗವಂತ.
ಹೌದು. ಹಾ ರುಂಡ ಹೌದು. ನೋಡು ತಗದ್ ಹೆಂಗದ.
ವಿಚಾರ ಮಾಡ್ರಿ, ಅವ್ರ ಭಕ್ತಿಗಳು ಇರ್ತಾವ.
ಹೌದು.
ಹೌದು
ಅವಾಗ ತಾಳು ಅಲೋ ಜಂಗಮ, ಇದನ್ನ ಮಗನ ರುಂಡಾರ ಯಾಕೆ ಒಲ್ಲಕ್ ನೋಡಿ ನಾಕೊಪ್ಪತ್ತ ಟೈಮ್ ತೆಗಿಬೇಕಲ್ಲ ಕತ್ತಿದ್ನಲ್ಲಪ್ಪ, ಅದನ್ನು ನಿನಗ ನೋಡೋದಾಗ್ಲಿಲ್ಲ ಅಂದಾಗ ಅದನ್ನ ತಲಿ ತಗೊಂಡು ಬಂದ ಒಳ್ಳಾಗ ಹಾಕಿ ಜನ್ಮ ಕೊಟ್ಟಿರುವಂತ ತಾಯಿ ಸಣ್ಣಂಗಿ ಕುಟ್ಟಿ ಚಟ್ಟ ಮಾಡಿ ಒಂದು ತಾಟಿನೊಳಗ ಹಾಕಿ ಜಂಗಮನ ಮುಂದೆ ಇಡ್ತಾಳ.
ಹಾ ಹೌದು. ಹ ಹೌದು. ಆಗಲಿಲ್ಲ. ಕೊಟ್ಟಿ ಎಷ್ಟು
ಅವಾಗ ಒಂದು ಮಾತಂದ ಮತ್ತ ಅವಾಗ ಕೈ ಹಚ್ಚಲಿಲ್ಲ ಮಗನಿಗೆ.
ಏನಂತ? ಹೌದು.
ಅವಾಗಂದ ಇಟ್ಟೆಲ್ಲ ಚಟ್ಟ ಮಾಡಿ ಇಟ್ಟದಿ, ನಿನ್ನ ಮಗನ ಕಡದ ಅಡಿಗೆ ಮಾಡಿ ಇಟ್ಟದಿ, ಖರೆ ಮಕ್ಕಳಿಲ್ಲದವ್ರ ಮನ್ಯಾಗ ನಾವು ಉಣಂಗಿಲ್ಲ ಒಟ್ಟ ಅಂದ.
ಹ ಹೌದು. ಉಣಂಗಿಲ್ಲ ಉಣಂಗಿಲ್ಲ ನೋಡಿ ಹೆಂಗದ.
ನಾನು ಮಕ್ಕಳಿಲ್ಲದವ್ರ ಮನೆಯೊಳಗ ಕೈ ತೊಳೆಯತ್ತ.
ಆ
ಅವಾಗ ತಾಯಿ ಅಂದಳು ಜಂಗಮ, ಇರುವುದೊಂದು ಮಗ ನಂದ, ಆ ಮಗನ ಕಡದ ನೀಡಂದಿ ನಿನ್ನ ಮುಂದಿಟ್ಟನಿ, ಈಗ ಮಕ್ಕಳು ಇಲ್ದವ್ರ ಮನ್ಯಾಗ ಉಣಂಗಿಲ್ಲ ಅಂತೀಯಪ್ಪ, ಎಲ್ಲಿದ ತರ್ಲಿ ನಿನಗ ಮಗನ್ ನಾನೀಗ?
ಏನಂತ? ಹೌದು. ಹೌದು. ಇಟ್ಟೇನೆ. ಹೌದು. ಹೌದು.
ನನಗ ಇರುದು ಒಂದು ಮಗ ನಿನ್ನ ಅಗಲಾಗೈತಿ, ಎಲ್ಲಿದ ತರ್ಲಿ ಅಂದಾಗ
ಬಂದಿಯ ಮನೆ ಮುಂದ ಅಂಜೋರ ಗಿಡ ಹೊಟ್ಟೆ ಟೊಂಗೆ ಟೊಂಗೆ ಕೆಲ್ಲ ಗಿಡ ಕೊಂತ ಮಾತಾಡೆ ಬಂದಿಯ ನಿನ್ನ ಬದುಕು ಯಾರವರೆಗೆ
ಹೌದು ಹೌದಪ್ಪ.
ಹತ್
ಯಾರವರೇ ಆ.
ತಮ್ಮ
ಹೌದು ಹೌದು.
ಹೌದು.
ಮಕ್ಕಳಿಲ್ಲದವ್ರ ಮನಿ ಒಳಗ ಕೈ ತೊಳೆಯಂಗಿಲ್ಲ ಅಂದಾಗ ಅವಾಗ ಹೇಳ್ತಾನಿವ ಜಂಗಮ, ಮಕ್ಕಳಿಲ್ದವ್ರ ಮನ್ಯಾಗ ಕೈ ತೊಳೆಯಂಗಿಲ್ಲ ಅಂದಾಗ ಅವಾಗ ಅಂದ ಆಕೆಗೆ ಯಾರಿಗೆ ಚಾಂಗುಣಿಗೆ, ನಿನ್ನಲ್ಲಿ ಪತಿವ್ರತ ಧರ್ಮ ಅನ್ನುವಂಥದ ಸತ್ತಿತ್ತಂದ್ರ ಹೊರಗ ಅಂಗಳ ಹೋಗಿ ನಿನ್ನ ಮಗನು ಒದರು ಆ ಬಂದ ಮೇಲೆ ಉಣ್ತ ನನಕತಕ ಉಣಂಗಿಲ್ಲ ಅಂದ.
ಹೌದು. ಏನಂತ? ಹೌದು. ಇತ್ತಂದ್ರ ಹೌದು. ಹೌದು.
ಯಾವ ತಾಯಿ ಎಟ್ಟ ತನ್ನ ಮಗನ ಕಡಿ ಹೊಂತ ಟೈಮ್ದೊಳಗ ಎಟ್ಟು ಒಳಗ ದುಃಖ ಇಟ್ಟುಕೊಂಡ ಕೊಟ್ಟಿದಲ್ಲ ಅಟ್ಟು ಎಲ್ಲ ಆಕಳ ತನ್ನ ಕರ ಕಳ್ಕೊಂಡು ಬಳಕ ಹೆಂಗ
ಹೌದು. ಹೌದು. ಹೌದು.
ಜಂಗಮಗ್ ಬೇಕಾಗಿ ನನ್ನ ಪತಿವ್ರತ ಧರ್ಮ ಹಾನಿ ಆಗಬಾರ ತಿಳ್ಕೊಂಡು ನಿನ್ನ ಕಡ ಆಗಲಾಗಿ ಎಡಿ ಮಾಡಿಟ್ಟ ನೀವು ನನ್ನ ಕಂದ ಬಾರ ನನ್ನ ಮಗನ ಅಂತ ಹೇಳಿ ತಾಯಿ ಮಾರಿ ಬಾಯಿ ತೆಳಗ ಬಿದ್ದಿರುವಂತ ಮಣ್ಣು ತಗೊಂಡು ಬಾಯಿ ಒಳಗೆ ಹಾಕೊಂಡು ಬಡ್ಕೊಂಡ ತಾಳ ಚಾಂಗುಣಿ.
ಹಾ ಬಾ ಹೋಗಿದಾಗ. ಹೌದು. ಹೌದು.
ಯಾವಾಗ ತಾಯಿ ದುಃಖ ಮಾಡಿ ಹತ್ತಲ್ಲ, ಏಳು ವರ್ಷದ ಮಗ ಚಿಲ್ಲಾಳ ಗುಡ್ಡದ ಬಾಯಾಗಿಂದ ಓಡಿ ಬಂದ ಅವನು ತೆಕ್ಕಿ ಹೊಡೆದಾಳ ಕತ್ತ.
ಅವಾಗ ಹೌದು. ತೆಕ್ಕಿ ಬಡ್ದ ತೆಕ್ಕಿ ಬಡ್ದ.
ಯವ್ವ ನಾ ಬಂದ ನಿನ್ನ ಮಗ ಅಳಬೇಡ ತಾಯಿ ನೀನು.
ಹೌದು. ಬಂದಿನಮ್ಮ. ಹೌದು.
ಯಾವಾಗ ಮಗ ಬಂದ ತಾಯಿ ಕೊಳ್ಳೆಗೆ ಬಿದ್ದಲ್ಲ, ಹೊಳ್ಳಿ ಏನೇ ಜಂಗಮನ ತಾಟ ಒಳಗಿದ್ದುಲ್ಲ ತುಕುಡಿ ಖಂಡದ ತುಕುಡಿ ದಾಸ್ಯಾಳ ಹೂವಾಗಿ ಕೂತಿದ್ದು ಅಗಲಿನಾಗ ಎಲ್ಲ ಕಡೆ.
ಅವಾಗ ಹೌದು. ಹೌದು. ದಾಸ್ಯಾಳ ಹೋಗಿದ್ವಿ ತಾಟ್ನ್ಯಾಗ.
ಅಕ್ಕಿ ಏನ ಕಡದ ಅಡಿಗೆ ಮಾಡಿ ಕೊಟ್ಟಿಳಲ್ಲ, ದಾಸ್ಯಾಳ ಹೂವ ಕೂತಿತ್ತು.
ಹೌದು, ಸರಿ ಅದ ಮಾತ.
ಅಂತವ್ರೆಲ್ಲ ಹಂಗ ದುಡ್ಕೊಂಡಾರ ಅಂದ್ರೆ ನಮ್ಮಂತ ಕಲಾವಂತರ ಅವ್ರ ಕೀರ್ತಿ ಇನ್ನತನ ನಾವು ಸಾರ್ಲಕತ್ತೀವಿ.
ಅವ್ರ ಕೀರ್ತಿ ಸರಿ ಅದ.
ನಾವು ನೀವು ಮಾಡೋ ಭಕ್ತಿ ಬೇರೆ, ಅವ್ರು ಮಾಡಿರೋ ಭಕ್ತಿ ಬೇರೆ.
ಅದು ರಾಮಾಯಿ ಉಳ್ದದ.
ನಾವು ಮಾಡೋ ಭಕ್ತಿ ಹೆಂಗ ತಮ್ಮ ಇಲ್ಲಿ ಹಿಡ್ಕೊಂಡು ಮೂರು ಸಾವಿರ ರೂಪಾಯಿ ಬಾಡಿಗೆ ಮಾಡ್ಕೊಂಡು ಶ್ರೀಶೈಲಕ್ಕೆ ಹೋಗೋದು.
ಅದು ಕಡೆ ಹೋಗ್ತೀವಲ್ರಿ.
ಬರಾಗು ಏನು ತಂದಿಲ್ಲ, ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ.
ತಂದಿಲ್ಲ, ಒಯ್ಯಂಗಿಲ್ಲ.
ನಿನ್ನ ಮೈ ಮ್ಯಾಗಿನ ಉಡದಾರ ಸಹಿತ ಮೊದಲ ಮಾಲ ಸ್ವಂತದ ಮೇಲೆ ಕಾಲ ಕೊಟ್ಟು ಕಿತ್ತು ತೆಗೆದು ಮನ್ಯಾಗ ಇಟ್ಕೋತಾರ.
ಹೌದು, ಹೊರಗೆ ಒಗಿತಾರ.
ಬರುದು ಯಾವುದು?
ಯಾವುದು?
ನೀ ಏನು ಆಸ್ತಿ ಗಳಿಸಿದ ಅನ್ನೋದು ಯಾವಾಗ ಗೊತ್ತಾಗ್ತತಿ?
ಯಾವಾಗ?
ನೀ ಸತ್ತ ಮ್ಯಾಲ ನಿನ್ನ ಗೋರಿ ಮ್ಯಾಲ ಎತ್ತ ಮಂದಿ ಮಂದಿ ಬರ್ತಾರ, ಅದ ನಿನ್ನ ಖರೇದ ಆಸ್ತಿ ಅಂತ ಹೇಳ್ತಾನ ಕವಿ.
ಹೌದು, ಸರಿ ಅದ.
ನೀ ಸತ್ತ ಬಳಕ ನಿನ್ನ ಹಿಂಬಾಲಿನ ಮಣ್ಣು ಕೊಡ್ಲಕ್ಕ ಎಷ್ಟು ಮಂದಿ ಬರ್ತಾರಲ್ಲ, ಅದೇ ನಿನ್ನ ಖರೇದ ಆಸ್ತಿ.
ಹಾ, ಬರ್ತಾರ. ಹೌದು,
ಬಾಳ ಗಳಿಸಿನಂದ್ರ ಓದ್ಯಾನ ಒಂದ್ ಐವತ್ತು ಗೋರಿಗಿಟ್ಟ ಮಣ್ಣ ಮಾಡಂಗಿಲ್ಲ.
ಇಲ್ಲ.
ಹಾ, ಏನ್ ನಿನಗೇನ ಬಾಳ ದೊಡ್ಡ ಸಾವುಕಾರ ಅಂತ ಹೇಳಿ ಬಂಗಾರ ಪಾಲಕಿ ಒಳಗ ಹೋಳು ಮಣ್ಣಾಗ ಬಂಗಾರ ಒಳಗ ಇಡಂಗಿಲ್ಲ.
ಹೌದು, ಇಲ್ಲ ಇಲ್ಲ,
ಬಾಳ ಬಡದನ ಅಂತ ಹೇಳಿ ಹೋದ ಮಣ್ಣಾಗ ಹಿಂಗೇನಿಲ್ಲ.
ಏನಿಲ್ಲ.
ಎಲ್ಲಿ ಆದ್ರೂ ಯಾವ ದೊಡ್ಡ ದೊಡ್ಡ ಸಾಧು ಸತ್ಪುರುಷರ ಸನ್ಯಾಸಿಗಳ ಯೋಗಿಗಳ ನಾನಾ ತರ ದೇವತೆಯರೆಲ್ಲ ಐಕ್ಯ ಆಗ್ಬೇಕಾದ್ರು ಮೂರು ಮೊಳ ಮಣ್ಣನ ಬೇಕು ತಮ್ಮ, ಇದನ್ನ ಬಿಟ್ರ ಮತ್ತೊಂದಿಲ್ಲ.
ಹೌದು ಹೌದು ಹೌದು.
ಹೌದು ಹೌದಲ್ಲ.
ಅದಕ್ಕೆ ಹೇಳ್ತಾರ ತಮ್ಮ, ಏನೈತಿ ಜೀವನದಾಗ?
ಜ್ಞಾನಿಗಳು ಹೇಳ್ತಾರೆ, ಆ ಏನೈತಿ ಜೀವನದಾಗ,
ಹೌದಾ?
ಏ, ಏನೈತಿ ಜೀವನದಾಗ, ಹೋಗುದೈತಿ ಮನ್ಯಾಗ,
ಹತ್ ಮನ್ಯಾಗ
ಚಿಂತೆಲ್ದೆ ಕೊಡದೈತಿ ಚಿಂತಿದ ಮನಿಯಾಗ,
ಹೌದ್
ಚಿಂತೆಲ್ದೆ ಕೊಡದೈತಿ
ಜಯತಿಲ್ಲದ ಮನ್ಯಾಗ.
ಮನ್ಯಾಗ.
ತಮ್ಮ, ಈಗ ಎಲ್ಲಾರು ಕೂಡಿ ನೀವು ಜಂತಿಲ್ಲದ ಮನಿ ಅದಾವ.
ಸುಳ್ಳದೆಲ್ಲ.
ಇದನ್ನ ವ್ಯಾಪಾರ ಬಾಜಾರ ಹಿಂದಕಿನ ಜನ್ಮದಾಗ ಮಾಡಿರೋ ಕರ್ಮ ಇಲ್ಲಿ ಶುದ್ಧ ಮಾಡ್ಕೊಂಡು ಹೋಗೋದೈತಿ ಜಂತಿ ಇಲ್ಲದ ಮನ್ಯಾಗ.
ಹಾ ಹಾ, ಕರ್ಮ ಅಲ್ಲಿ ಮನ್ಯಾಗ ಕುಂಡ್ರದ.
ಯಾವ ಭಕ್ತಿ ಯಾವ ಭಕ್ತಿ ಇದ ಭಕ್ತಿ.
ಇದೇ ಭಕ್ತಿ ಮಾಡು ಮಾಡು.
ನೀ ಯಾವ ಭಕ್ತಿ ಮಾಡ, ಸತಿಯಿಂದ ಸದ್ಗತಿ. ನಾನು ಕಟ್ಟಿಕೊಂಡ್ರೆ ಮಾತ್ರ ನಿನಗ ಮೋಕ್ಷ ಐತಿ, ಮೋಕ್ಷ ಇಲ್ಲ.
ಏ ಇಲ್ಲ, ಆಟ ಬಂದ ಆಟ ಗೊತ್ತಾಗಲ್ಲ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ.
ಹೌದು
ಬಾಳ ದೂರ ಬೇಡ, ನಿಮ್ಮ ಹನುಮಪ್ಪನ ಕೇಳ್ಕೊ ಮೊದಲ.
ಹೌದು
ಒಂಬತ್ತು ವಿದ್ಯಾ ಕಲೀಲಾಕ್ ಹೋಗಿದ್ದ, ಏಳು ವಿದ್ಯಾ ಕಲಿತ ಎಂಟನೇ ವಿದ್ಯೆ ಬರ್ಲಿಲ್ಲ.
ಹೌದು ಹೌದು.
ಸಾಕ್ಷಾತ್ ಸೂರ್ಯದೇವ ಹೇಳಿದ, ಯಾವ ಹನುಮಪ್ಪನ ಗುರು ಸೂರ್ಯದೇವ ಹೇಳ್ತಾನ, ಏ ಎಲ್ಲ ನಿನಗೂ ಒಂದು ವಿದ್ಯೆ ಇನ್ನೊಂದು ವಿದ್ಯಾ ಬರ್ಬೇಕಾದ್ರೆ ಸಂಸಾರ ಮಾಡ್ಲಿಕ್ಕೆ ಬಿಟ್ಟಿ ತಾತ್ಕಾಲಿಕ ನೀ ಲಗ್ನ ಆಗ್ಬೇಕು.
ಸೂರ್ಯದೇವ ಏನಂತ ಬರ್ಬೇಕಾದ್ರೆ ಬಿಟ್ಟಿ ಅವಾಗ
ಒಂದ್ ಹೆಣ್ಣಿಗೆ ನೀ ತಾಳಿ ಕಟ್ಟಬೇಕಂದ್ರ ನಿನಗೆ ವಿದ್ಯೆ ಬರ್ತೈತಿ, ಬರಂಗಿಲ್ಲ ಅಂದ.
ಬರಂಗಿಲ್ಲ ಬರಂಗಿಲ್ಲ.
ಸಾಕ್ಷಾತ್ ಸೂರ್ಯದೇವ ತನ್ನ ಮಗಳಾದಂತ ಸುವರ್ಚಲ ನಮ್ಮ ಹನುಮದೇವರಿಗೆ ಕೊಟ್ಟ ಲಗ್ನ ಮಾಡಿಸಿ ವಿದ್ಯಾ ಕಲಿಸಿ ಹೊರಗೆ ಹಾಕ್ಯಾನ.
ಪಟ್ಟು ಅವಾಗ ಹೊರಗೆ ಬಂದಾನ
ಬೇಕಂದ್ರ ಪುರಾಣ ಓದಿ ನೋಡ, ಅವ ಬಾಲ ಬ್ರಹ್ಮಚಾರಿ ನಿನಗ ಭ್ರಮೆ ಬಿಡೋದು ಒಳಗ ಪೇಸ್ ಬೇರೆ.
ಬಾಲ ಬ್ರಹ್ಮಚಾರಿ ತಗದ್ ಬೇಗ.
ದೇವರನ್ನು ಸ್ವಾರಸ್ಯ ಮಾರ
ಹೌದುವ.
ಏ ಪೂರ್ಣ ಭಾವ ಯಾವ
ಯಾವ ಹೇಳ್ಯಾನ?
ಏ ದೇವರಿದ್ದ ನಮಗೆ
ಏನ ಸ್ವಾರ್ಥಕ ದೇವರ ಧೈರ್ಯ ಕೇಳ್ತಾನ
ಕೂಡ ಎಂದ ಚಂತಾನ
ಕೇಳ್ತಾನ
ಅತಿ ಪ್ರೇಮವ ಯಾರ ಮೇಲೆ ಇರತಾನ? ಏ ತಿಳಿಸಿ ಹೇಳಬೇಕಪ್ಪ ನೇನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗೆ,
ನಮಗೆ ದೇವರ ನಮಗೇನ
ವಿಶ್ವಾಸ ನಮಗೆ, ಈ ಗಂಡ ಹಾಳವ್ರ ವಿಶ್ವಾಸ, ಈ ಮೂರು ಮಂದಿ
ನಮಗೇನ ವಿಶ್ವಾಸ ನಮಗೇನ
ಮ್ಯಾಲ ಸುಣ್ಣದವರ ವಿಶ್ವಾಸ,
ನಮಗೇನ
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ ಬಾಳೆ ಸರಸಿ ಬಡದೇವ ನಿಮ್ಮ ನ್ಯಾತಿ. ತಮ್ಮ ಇನ್ನೊಂದು ಮಾತು ಏನ ಹೇಳಿದಲ್ಲ, ಯಾರು ಮುಕ್ಕುಳಿ ತುಂಬಿ ಒತ್ತಿ ಕೊಟ್ರ ಏನ ಮುಕ್ಕುಳಿ ತುಂಬ ಎತ್ತಿ ಕೊಟ್ರ ಒತ್ತಿ ಎಳಿತಾರ.
ಮತ್ ಯಾವ ಮಾತ್ರವ? ಹೌದು ಹೌದಲ್ಲ,
ಇದು ಎಲ್ಲಾರ ಮನ್ಯಾಗ ಇದ್ದದ ಸುದ್ದಿನ ಐತಿ.
ಖರೆ ಐತ್ರಲ್ಲ.
ಒತ್ತಿ ಕೊಟ್ಟ ನೋಡು, ಒತ್ತಿ ಕೊಟ್ಟಾಗನ ಎತ್ತಿ ಎಳಿಬೇಕಾಗೈತಿ.
ಹೌದ.
ಯಾವ ತಮ್ಮ ಶೇರ
ಯಾವ್ದ? ಹೌದ ಶೇರ.
ಶೇರ್ದಾಗ ಸದಾ ಅವಾಗ ಇರ್ತಿದ್ವು, ಈಗ ವಿಶೇಷ ಕಮ್ಮಿ ಅದಾವ್ರಿ ಅವ.
ಹೌದು.
ಶೇರ್ ಅಂದ್ರೆ ಹೆಂಗ, ಆ ಶೇರ್ನ್ಯಾಗ ಜ್ವಾಳ ನಾವ್ ಯಾರಿಗಾರ ಕೊಡ್ಬೇಕಾದ ಅದ್ರೊಳಗ ಹಾಕಿ ಒತ್ತಿ ಒತ್ತಿ ಕೊಟ್ಟ ಆ ಶೇರದ ಬಾಯಾಗ ತುಂಬಿ
ಹೆಂಗ? ಹೌದ. ಹೌದು.
ಹೌದು
ಶೇರದ ಮುಕ್ಕಳಿಗೆ ಕೈಯಾಗ ಹಿಡಿದು ಎತ್ತಿ ಕೊಟ್ಟಾಗನ ಒತ್ತಿ ಎಳಿತಾರ ತಮ್ಮ.
ಹೌದು.
ಹೌದು
ಇಲ್ಲಿ ಒತ್ತಿ ಕೊಟ್ಟಾಗನ ಎತ್ತಿ ಎಳಿಲಾಕ ಬರ್ತತಿರ್ಲಿಕ್ಕ ಬರಂಗಿಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಹೌದು ಹೌದು.
ಶೇರ್ನ್ಯಾಗ ಎಳಿಬೇಕು.
ಹೆಂಗದ ಮಾಸ್ತರ?
ಹಂಗೆ ಕೂತದೆ ಮನ್ಯಾಗ ಮತ್ತೆ ಸತ್ತಂಗ.
ಇಲ್ಲ ಸಾಯಿಲ್ ಬಿಡ,
ಭಾಳ ಶಾಣೆ ಅದಾನಪ್ಪ.
ಅಳಬೇಡ ಹೋಪ ಹಂಗ.
ಏ ಅಳಾಕವ ಅಳಾಕ ಅವಂಗೇನಾಗೈತಿ?
ಹ್ಮ್, ನೋಡಲ್ಲಿ.
ಏನ್ ಹೋಳಿ ಹುಣಿ ಬಂದತ್ತಿರ ಅಳಾಕ? ಇನ್ನ ದೂರ ಐತಿ ಮತ್ತೆ.
ಇಲ್ಲ ತಗೊಂಡಿದ್ದೇವ.
ಅದಕ್ಕ ಬಾಳ ಶಾಣೆ ಅದಾನಿಪ್ಪ, ಬಾಳ ಶಾಣೆ ಅನ್ನದಾನೋ.
ಹಾ ಭಾಳ ಸರಿ ಇಲ್ಲ
ಮತ್ತೆ ಮೇಲಾಗಿ ಒಳಗ್ ಗಣಪತಿ ಸ್ತೋತ್ರ ಮಾಡ್ಲತ್ಯಾರ.
ಮಾಡ್ತಾರಿ.
ತಮ್ಮ ಗಣಪತಿ ಸ್ತೋತ್ರ ಮಾಡ್ತಿ ಮಾಡಬೇಡ ಅಂದಿಲ್ಲ.
ಹೌದು,
ನಿಮ್ಮ ಗಣಪತಿನೇ ನಮ್ಮ ಅವ್ವ ತಯಾರು ಮಾಡ್ಯಾಳೋ ನಿಮ್ಮ ಅಪ್ಪ ತಯಾರು ಮಾಡ್ಯಾನೋ ಇಟ್ಟ ಹೇಳ ನನಗ.
ಖರೆ ಐತಲ್ಲ ತಂಗಿ.
ಆ ಇವನ ತಳದಾಗ ಇವನ ತಳ ತಯಾರಾಗ್ಬೇಕಾದ್ರೆ ಇವನ ತಯಾರು ಮಾಡಿದವ್ರು ಯಾರು?
ಹೌದು ಹೌದಲ್ಲ. ಯಾರು ಮತ್ತೇನ್ರಿ?
ಮ ಇದು ಅಲ್ಲದ ಇನ್ನೊಂದು ಮಾತ್ರಿ.
ಯಾವ ಮಾತ?
ಈಗ ನಮ್ಮ ಹೆಣ್ಣು ದೇವರೆಲ್ಲ ಹೆಂಗೆ?
ಹೆಂಗವ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗ್ಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಬರ್ಬೇಕಾದ್ರ ಅಲ್ಲಿ ಇಲ್ಲಿ ಹುಲಿ ಮ್ಯಾಲ ಕೂತು ಹುಲಿ ಸವಾರಿ ತಗೊಂಡು ಬರ್ತಾವ ನಮ್ಮ ಹೆಣ್ಣು ದೇವ್ರು.
ಹೌದಲ್ಲ, ಹೌದು ಹೌದು ಹೌದಲ್ಲ.
ಇವ್ರ ಗಂಡ ದೇವ್ರ ಬರೀ ಏಕೋಚಿತ್ ಒಂದು ಇಲಿ.
ಹಾ
ಹೌದ.
ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಅಪ್ಪ ಇಲಿ ಮ್ಯಾಲ.
ಹಾ
ಹೆಂಗ?
ಇಟ್ಟ ವಿಚಾರ ಮಾಡ್ಕೊಂಡು ಎಷ್ಟು ಕಮ್ಮಿ ಇದೆ ಅನ್ನೋದು.
ಹೌದ.
ಅಲ್ಲಿಗೆ ಇಲ್ಲಿ ಹುಲಿ ಮ್ಯಾಲ ಕೂತ್ಕೊಂಡು ಕೈಯಾಗ ಶಸ್ತ್ರ ಹಿಡ್ಕೊಂಡು ಸವಾರಿ ಬರ್ತೈತಿ ನಮ್ಮದು.
ಬತ್ತ ತಾಯಿ.
ಬರ್ತದ್ರಲ್ಲ.
ಮತ್ತ ನಮ್ಮ ಸವಾರಿ ಒಳಗೆ ಯಾವ ಆಟ ಬರ್ತಾನ ಕುಲ್ಲನ ಅಡ್ಡ ಇಡಂಗಿಲ್ಲ ಆಕಿ ನಡ್ಬಾರಕ.
ಆ ರುಂಡ ದಂಡ
ಹೌದು ಹೌದು
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗೆ ಆದಕಿನೂ ಆಕಿನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಆದಕಿನೂ ಆಕಿನ, ಶುಂಭ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದಕಿನೂ ಆಕಿನ, ಚಂಡ ಮುಂಡ ದೈತ್ಯರ ಹೊಡೆದ ಚಾಮುಂಡಿ ಆದಕಿನೂ ಆಕಿನ.
ಹೌದಲ್ಲ. ಹಾಕಿನ. ಹೌದವ. ಹೌದು ಹೌದು.
ನಾನು ಅಂತ ಗಣಸು ಮನುಷ್ಯನ ಓದ ಏಕೋಚಿತ ನಾನು ಅಂತ ಗಣಸನ ಓದ ಸೀರಿ ಉಟ್ಟ ಹೆಂಗಸನ ಮಾಡಿ ನಿಂದ್ರಶಾಳ ಎಲ್ಲವನ್ನ ಆತಾವ್.
ಹಾ.
ಆಕಿಗಿಂದ ನಿಂದ ಆಡಿದೆ ಅಂದ್ರೆ ನಿನಗೂ ಸೀರಿ ಮೂರು ಗ್ಯಾರಂಟಿನ.
ಬತ್ತೆ ಕೈಯಾಳೆ
ಬರ್ಲಿ ಮೂರು ಮಂದಿಗೆ ಒಂದೊಂದು.
ಕಮಿಟಿ ಗಿಡದ ರೊಕ್ಕ ಹೋದ್ರೆ ಹೋಗಲ್ಲ ದೂರ
ಹೋಗಲಿ.
ಒಲ್ಲೆ.
ಅಂತ ಅವತಾರ ಐತಿಕ್ಕಿದೆ.
ಹೌದ.
ಆಯ್ತು ಆಯ್ತು.
ನಾ ತೇಳಿ ಮೆರದವನ ಬೇನ ಬಿಟ್ಟಿಲ್ಲ.
ಇಲ್ಲ
ಹೌದಾ?
ಯಾರಿಗೇನು ಸೀರೆ ಉಡೋದು ಬೇಕಾಗೈತೇನ?
ಇಲ್ಲ ಇಲ್ಲ ಇಲ್ಲ.
ಆಕಿ ಅವತಾರ ಹಂಗೈತಿ ಅದ ನಟ್ಟ ಕಣ್ಣಾಗ ತಮ್ಮ ನಿನ್ನ ಜಗ್ಗದ ಬಿಡುದಿಲ್ಲ.
ಹಂಗದ. ತಡಲೆ ಜಗ್ಗ ಕಾಣ್ತೀರ ನಿನಗ.
ಆಕಿ ಅವತಾರ ಹಂಗೈತಿ.
ಹೌದು ಹೌದವ.
ಎಲ್ಲರಿಗೆ ನಿಂದಾಡ, ಈಕಿಗೆ ನಿಂದಾಡ್ಲಕ್ ಹೋಗಬೇಡ.
ಹಾ.
ಹಚ್ಚಬಾರ್ದು ಹಚ್ಚಳಂದ್ರ ಬ್ಯಾನಿ ನಿನ್ನ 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 ಬಂಡಾರ ಬೇನ ತಪ್ಪಲ ಕಟ್ಕೊಂಡು ಹೋಗುದು.
ತಾನೇ
ಅದಕ್ಕ ಬಹಳ ಶಾಣೆ ಅದನ್ರಿ.
ಹಿಂಗದ.
ಒಂದು ಮಾತು ಕೇಳ್ಬೇಕಂತನ್ರಿ ಅವಂಗ.
ಏನಂತ?
ಕೇಳ್ರಲ್ಲ.
ಈಗ ಸದಾ ಉಟಿಗೆ ಉಡೋದೊಂದು ನಿಯಮ ಅದಲ್ರಿ.
ಹೌದು.
ಎಲ್ಲವನ್ನ ಗುಡ್ಡಕ್ಕೆ ಹೋದ ವಿಶೇಷ ಉಟಿಗೆ ಉಡ್ತಾರ.
ಐತಲ್ರಿ.
ಹೌದು
ಉಡ್ತಾರೆ.
ಹಾ, ಬೇಡ್ಕೊಂಡೆ ನೀವ ನಾನು ಉಟಿಗೆ ಉಡಕಿದನಿ ಅಂತ ಹೇಳ್ತಾರ.
ಹೌದು. ಹಾ, ಬೇವಿನ ಹುಡುಗಿ.
ಹಾ, ಅದ್ರೊಳಗೆ ಇವನೊಂದ್ ಜರ ಪಾಲ್ ಐತಿ ತಮ್ಮ.
ಹೌದು. ಹೌದು, ಹೆಂಗ?
ಉಟಿಗೆ ಉಡದ್ರೊಳಗೆ ಜರ ಪಾಲ್ ತಗೊಂಡಾರು.
ಯಾಕೆ ಹಚ್ಕೊಂಡಾರು?
ಶಾನೆ ಅದನ್ರಿ.
ಹೌದು ಹೌದಲ್ಲ.
ಕಂದ ಕಾಶಿಮನ
ಹೌದವ.
ಸವಾಲ್ ಮಾಡಿ ನಿನ್ನ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ. ಶ್ರೀ ಗೌರಿ ಪೂಜಾ ನೀ ಬಾ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜ. ಶ್ರೀ ಗೌರಿ ಪೂಜಾ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ
ಪತ್ರೆ ಬೇಕು ಮಗಳ ಚಾಜಿಗೆ. ಹೌದ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮಗಳ ಚಾಜಿಗೆ. ಕಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ. ಕಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ. ಶ್ರೀ ಗೌರಿ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯು ಟೈಮದೊಳಗ ಅಗಿಸ್ಯಾಗ ಜೋಕುಮಾರ ಬರ್ತಾನ ಬುಟ್ಟ್ಯಾಗ ಕೂತ.
ಏನಾತ್ರಿ? ಬರ್ ಬರ್ತಾನ ಬರ್ತಾನ್ರಲ್ಲ.
ಅವ ಬರ್ಬೇಕಾದ್ರ ಆ ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ.
ಹ. ಏನಂತ ಹೇಳ್ತಾರಿ?
ಅಗಸ್ಯಾಗ ಜೋಕುಮಾರ್ ಬರ್ಲತ್ತೇನ್ರಿ, ಅವನ ನ್ಯಾಳ ಎಲ್ರಿ ಈ ಗಣಪತಿ ಮೇಲೆ ಬಿದ್ದಿಗಿದ್ದಿತ್ತು.
ಹೌದ. ಹೌದು ಹೌದ.
ಗಣಪತಿ ಮಾರಿ ಮುಚ್ಚರಿ.
ಮುದ್ರ ಅಂತ ಹೇಳ್ತಾರ.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ? ಇಬ್ಬರಿಗೆ ಗಂಡ ದೇವರಿಗೆ, ಗಣಪತಿನೋ ಗಂಡ ದೇವ್ರ, ಜೋಕುಮಾರ್ನೋ ಗಂಡ ದೇವ್ರ.
ಹೌದು.
ಅವ್ರಿಬ್ಬರನ್ನು ಬೆಳೆಸಲಕ್ ಬಂದಿ, ನೀನು ಗಂಡ ದೇವ್ರ.
ಸುಮಾರು ಗಂಡದೇವ್ರ.
ಅವ ಆ ಕಡೆ ಜೋಕುಮಾರ, ಇವ್ ಬುಟ್ಟಿಯಾಗಿನ ಜೋಕುಮಾರ.
ಏ, ಚಲೋ ಬಂದಾನ ಜೋಕುಮಾರ.
ಆ ಜೋಕುಮಾರ್ನ ನೋಡಿದ ತಕ್ಷಣ ಗಣಪತಿ ಮಾರಿ ಮುಚ್ಚಬೇಕಾದ್ರ ಏನ ಕಾರಣಕ್ಕ ಮಾರಿ ಮುಚ್ಚತಾರ?
ಹ, ಏನಾಯ್ತ್ರಿ?
ಎರಡು ಗಂಡ ದೇವ್ರು ಅದಾವ, ಬಿಡ್ಬೇಕಾಗಿತ್ತ.
ಹೌದು ಹೌದಲ್ಲ. ಬಿಡ್ಬೋದಿಲ್ಲ.
ಅವ್ನು ನೋಡಿದ ಬಳಿಕ ನೀನು ಮಾರಿ ಮುಚ್ಚಬೇಕಾದ್ರೆ ಏನು ಸಂಬಂಧ, ಏನು ಕಾರಣ ಐತಿ ಅಲ್ಲಿ?
ಹೇಳ್ತಾರೆ ಈಗ.
ಆ ನಡಿ ಮಧ್ಯ ಪ್ರಾಂತ ಬಾಳಿಗೆ ಬೋಧ ಅಮೃತ
ಹೇಳ್ತಾರೆ ಹೇಳ್ತಾರೆ.
ಅಪ್ಪನಿಗೆ
ಮುಖ್ಯ ದಾರಿ ತೋರೆ. ಬೋಧ ಅಮೃತ.
ಅಪ್ಪನಿಗೆ ಮುಖ್ಯ.